ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ನಿಮಗೆ ಒಂದು ಇಮೇಜ್ ಹಾಕಿದ್ದೆ. ಪ್ಲೀಸ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಅಂತ. ಎಷ್ಟು ಜನಕ್ಕೆ ಗೊತ್ತಾಯಿತೋ ಎಷ್ಟು ಜನಕ್ಕೆ ಗೊತ್ತಾಗಿಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತಂದರೆ ಏನಪ್ಪ, ಒಬ್ಬರು ಕೂಡ ಒಂದು ಇಮೇಜ್ ಕೂಡ ಕಳಿಸಿಲ್ಲ. ಪ್ರಾಕ್ಟೀಸ್ ಮಾಡಿರೋದು ಸ್ವಲ್ಪ ಜನ ಕಳಿಸಿದ್ರಷ್ಟೇ, ಸ್ವಲ್ಪ ಜನ ಕಳಿಸಿಲ್ಲ. ಎಷ್ಟೊಂದು ಜನ ನೋಡಿದ್ದೀರಾ. ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ವಿಡಿಯೋ ನಿಮಗೆ embroidery ಬರಲ್ಲ. ನಾನಿವಾಗ ಇದನ್ನು ಯಾವ ಥರ ಪ್ರಾಕ್ಟೀಸ್ ಮಾಡೋದು ಅಂದ್ಬಿಟ್ಟು ಈಗ ತರಬೇತಿ ಕ್ಲಾಸ್ 2 ತರಬೇತಿ 2ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡದಲ್ಲೇ ಯಾಕೆ ಟೈಪ್ ಮಾಡಿ ನಾನು ಹಾಕ್ತಾಯಿದ್ದೀನಿ ಅಂತಂದರೆ, ತುಂಬ ಜನ ಕನ್ನಡದವ್ರಿಗೆ ಗೊತ್ತಾಗ್ತಾಯಿಲ್ಲ embroidery ಮಾಡೋದು ಯಾವ ಥರ ಅಂತ. ಇಂಗ್ಲೀಷು ಹಿಂದಿ ಅದೆಲ್ಲ ಹೇಳ್ಕೊಡ್ತಾರೆ ಅದರಲ್ಲಿ, ಆದರೆ ಅದು ಅರ್ಥ ಆಗಲ್ಲ. ನಮ್ಮ ಅನುಭವಗಳನ್ನ ಕನ್ನಡದಲ್ಲಿ ನಾನು ನಿಮ್ಗೆ ಶೇರ್ ಮಾಡಿದೆ ಅಂದರೆ ಕನ್ನಡದವರು ಕಲಿಬೋದು, ಕನ್ನಡದವರು ಮುಂದೆ ಬರ್ಬೋದು ಅನ್ನೋಕ್ಕೋಸ್ಕರ ನಾನು ಈ ಥರ ವೀಡಿಯೋಸ್ನ ಕನ್ನಡದಲ್ಲೇ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಯಾಕೆ ನಾನು ಟ್ರೇಸ್ ಮಾಡೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮಗೆ ಗೊತ್ತಾಗಲ್ಲ, ಅದು ನಿಮಗೆ ಬರ್ಕೊಂಡು ಮಾಡೋಕ್ಕೆ ಬರಲ್ಲ. ಅದಕ್ಕೆ ಟ್ರೇಸ್ ಮಾಡ್ಕೊಂಡು ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಒಬ್ಬರು ಫೋನ್ ಮಾಡಿದರು, ಮೇಡಮ್ ಪ್ಲೀಸ್ ಬ್ಲೌಸ್ ಮಾರ್ಕಿಂಗ್ ಹೇಳ್ಕೊಡಿ ಯಾವ ಥರ ಮಾಡೋದು ಅಂತ. ಇವತ್ತು ಕಸ್ಟಮರ್ ಬ್ಲೌಸ್ನ ಮಾಡ್ತೀನಿ, ಅದನ್ನು ನಾನು ಯಾವ ಥರ ತಗೊಳ್ಳೋದು ಅಂತ ಒಂದು ಶಾರ್ಟಲ್ಲಿ ಹೇಳಿ ನಿಮಗೆ ಹೇಳ್ಕೊಡ್ತೀನಿ. ಅದೇ ಥರ ಮಾಡ್ತಾಯಿರಿ. ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ, ಓಕೆನಾ? ತುಂಬ ಜನ ಕಾಲ್ ಮಾಡಿದರು, ಅವ್ರದ್ದೆಲ್ಲ ನಾನು ಅನುಭವಗಳನ್ನ ಇವಾಗ ಶೇರ್ ಮಾಡ್ತೀನಿ, ಏನು ಏನು ಅಂತ. ಇವಾಗ ನೋಡಿ ಯಾವ ಥರ ಟ್ರೇಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇದು ಯಾವ ಥರ ಟ್ರೇಸ್ ಮಾಡೋದು ಅಂತ ಆ್ಯಪಲ್ಲಿ ಓಪನ್ ಮಾಡೋದು ಅಂತ ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ. ಅದೇ ಥರನೇ ನಾನು ಓಪನ್ ಮಾಡ್ಕೊಂಡಿರೋದು. ಇವಾಗ ಲಾಕ್ ಮಾಡ್ಕೋತಾ ಇದ್ದೀನಿ ಇದನ್ನು. ನೋಡಿ, ಇವಾಗ ನಾನು ಇದನ್ನು ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಯಾವ ಥರ ಟ್ರೇಸ್ ಮಾಡ್ಕೋತಾ ಇದ್ದೀನಿ ಅಂತ ನೋಡಿ. ಈ ಥರ ನೀವು ಕೂಡ ಟ್ರೇಸ್ ಮಾಡ್ಕೋಬೇಕು. ಈ ಥರ ನೀವು ಕೂಡ ಟ್ರೇಸ್ ಮಾಡ್ಕೋಬೇಕು. ವಿಡಿಯೋ ತುಂಬ ಲೆಂತ್ ಆಯಿತು ಅಂತ ನೋಡದೆ ದಯವಿಟ್ಟು ಇರಬೇಡಿ. ಯಾಕಂತಂದರೆ ಪ್ರತಿಯೊಂದು ಪಾಯಿಂಟ್ಸ್ನ ನಾನು ನಿಮ್ಗೆ ಹೇಳ್ಕೊಟ್ರೇ ನೀವು ಕಲಿಯೋಕ್ಕಾಗೋದು, ಇಲ್ಲಾಂದರೆ ನೀವು ಕಲಿಯೋಕ್ಕಾಗಲ್ಲ. ಇದು ತುಂಬ ದೊಡ್ಡದಾಯಿತು, ಚಿಕ್ಕದು ಕೂಡ ನಾನು ಮಾಡಿ ತೋರಿಸ್ತೀನಿ. ಇದು ತುಂಬ ಚಿಕ್ಕದು. ವಿಡಿಯೋ ಲೆಂತ್ ಆದರೆ ಆಗುತ್ತೆ, ಪರವಾಗಿಲ್ಲ. ನೀವು ನೋಡಿ ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲ್ಲ. ನಾನು ಅದನ್ನೇ ನಿಮ್ಮ ಜೊತೆ ಹೇಳೋದು, ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಯಾವುದು ಕೂಡ ಬರಲ್ಲ. ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರಲ್ಲ. ನೋಡಿ, ಇದನ್ನು ನಾನು ನಿಮಗೆ ಮಾಡಿ ಇವಾಗ ತೋರಿಸ್ತೀನಿ. ಒಬ್ಬರು ಕೂಡ ಮಾಡಿ ಮಾಡಿ ನನಗೆ ಇಮೇಜ್ ಕಳಿಸಿಲ್ಲ. ನಿಮ್ಗೆ ಗೊತ್ತಾಯ್ತೋ ಗೊತ್ತಾಗ್ಲಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನಿವಾಗ ಯಾವ ಥರ ಮಾಡೋದು ಅಂತ ಈ ಕ್ಲಾಸಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಏನು ಕನ್ಫ್ಯೂಷನ್ಸ್ ಅಂತೂ ಇದ್ದೇ ಇರುತ್ತೆ. ಇದರಲ್ಲಿ ಕನ್ಫ್ಯೂಷನ್ ಆಗೋದು ಕೂಡ ಏನೂ ಇರಲ್ಲ. ಯಾಕಂತಂದರೆ ಬ್ಲೌಸ್ ಸ್ಟಿಚ್ ಮಾಡೋದಾದರೆ ಕನ್ಫ್ಯೂಷನ್ ಇರುತ್ತೆ. ಇದರಲ್ಲಿ ಏನು ಕನ್ಫ್ಯೂಷನ್ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಇದು ಮಷಿನ್ ಆಪ್ರೇಟ್ ಓನ್ಲಿ, ನಾವು ಮಷಿನ್ ಯಾವ ಥರ ಆಪ್ರೇಟ್ ಮಾಡ್ತೀವೋ ಆ ಥರ ಡಿಸೈನ್ಸ್ ಬರುತ್ತೆ ಅಷ್ಟೇ. ನೋಡಿ, ನಾನು ಇದನ್ನ ಟ್ರೇಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಟ್ರೇಸ್ ನಾನು ಮಾಡ್ಕೊಂಡಿಲ್ಲ ಅಂದರೆ ನನಗೆ ಬರುತ್ತೆ. ಆದರೆ ಏನಪ್ಪ, ನಾನು ಟ್ರೇಸು ಯಾಕೆ ಮಾಡ್ಕೋತಾ ಇದ್ದೀನಿ ಅಂತಂದರೆ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದು ಮತ್ತೆ ಇದಾಗಿ ಕ್ಲೋಸ್ ಆಗಿಬಿಡ್ತು, ಮತ್ತೆ ಓಪನ್ ಮಾಡ್ಕೋತೀನಿ. ಟಚ್ ಆಯ್ತಲ್ವಾ ಅದು ಸ್ಕ್ರೀನ್, ಅದಕ್ಕೆ ಟ್ರೇಸಿಂಗ್ ಪೇಪರ್ ಆ್ಯಪ್ ಅಂತ ಇದು. ಪ್ರಾಕ್ಟೀಸ್ ಮಾಡಿದ್ರೆ ಬಂದೇ ಬರುತ್ತೆ ರೀ. ನೋಡಿ ಇದಾಯಿತು. ಇವಾಗ ನೆಕ್ಸ್ಟು ಇದೊಂಥರ ಶೇಪು. ಈ ಶೇಪೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಏನಾಗುತ್ತೆ, ಡಿಸೈನ್ಸು ಬಂದೇ ಬರುತ್ತೆ ಫಿನಿಶಿಂಗು. ಇಲ್ಲಾಂದರೆ ಫಿನಿಶಿಂಗ್ ಬರಲ್ಲ ರೀ, ಯಾವ ಕಾರಣಕ್ಕೂ ಬರಲ್ಲ. ವಿತೌಟ್ ಪ್ರಾಕ್ಟೀಸಿಂಗ್ ನಿಮ್ಗೆ ಬರೋದಂದರೆ ಬರೋದೇ ಇಲ್ಲ. ಯಾಕಂದರೆ ನಾವು 2 ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀವಿ ಫುಲ್ಲು ಬ್ರ್ಯಾಂಡೆಡ್ ಬ್ಲೌಸಸ್ ಎಲ್ಲ ನಾವು ಹಾಕಬೇಕು ಅಂತ. ಅಷ್ಟು ನಾವು ಸಾಯೋವರೆಗೂ ಕಲಿತಾನೇ ಇರ್ತೀವಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಒಂದೊಂದು ಫ್ಯಾಷನ್ ಒಂದೊಂದು ಫ್ಯಾಷನ್ ಬರ್ತಾನೆ ಇರುತ್ತೆ, ಫ್ಯಾಷನ್ಗೇನು ಕಮ್ಮಿನೇ ಇಲ್ಲ ಬಿಡಿ. ಯಾಕಂದರೆ ಫ್ಯಾಷನ್ ಯಾವ ಥರ ಬರುತ್ತೋ, ಜನ್ರೇಷನ್ ಯಾವ ಥರ ಇಂಪ್ರೂವ್ ಆಗುತ್ತೋ, ಫ್ಯಾಷನ್ ಕೂಡ ಅದೇ ಥರ ಇಂಪ್ರೂವ್ ಆಗುತ್ತೆ. ನಾವು ಕೂಡ ಅದ್ರ ತಕ್ಕನಾಗಿ ಕಲಿಬೇಕು ಅಷ್ಟೇ. ನಾವು ಅಷ್ಟೇ ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ನಾನು ಹೇಳಲ್ಲ, ನಾವು ಕಲಿತಾನೇ ಇದ್ದೀವಿ, ಇನ್ನು ನೀವು ಕಲಿತಾ ಇರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಓಕೆನಾ? ಆಮೇಲೆ ಪ್ರಮೀಳಾ ಅಂದ್ಬಿಟ್ಟು ನನಗೆ ಕಾಲ್ ಮಾಡಿದರು. ಅವರು ತುಂಬ ಪಾಪ ಅವರ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡ್ರು. ನನಗೆ ಸ್ವಲ್ಪ ಸ್ವಲ್ಪ ಬೇಜಾರಾಯಿತು. ಯಾಕಂತಂದರೆ ಪಾಪ ಹೇಳ್ಕೊಡೋರು ಇಲ್ಲ ಅಂತಂದರೆ ಎಷ್ಟು ಮೋಸ ಹೋಗ್ತೀವಿ ಅಂತ ಪಾಪ ಅವ್ರು ಹೇಳ್ಕೊಡ್ತಾ ಇರೋ ನೋವಲ್ಲೇ ನನಗೆ ಗೊತ್ತಾಗುತ್ತೆ. ಈ ದಯವಿಟ್ಟು ಎಲ್ಲರಿಗೂ ಸಜೆಸ್ಟ್ ಮಾಡೋದು ನಾನು ಒಂದನ್ನೇ, ನನ್ನ ಅನುಭವದ ಪ್ರಕಾರ ಯಾರೂ ಅಷ್ಟೇ ಒಂದೇ ಸರಿಗೆ ಹೈ ಬಜೆಟ್ ಅಮೌಂಟ್ ಹಾಕಿ ಏನು ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಲೈಫಲ್ಲಿ ಅಚೀವ್ ಮಾಡಿರೋರ್ದೆಲ್ಲ ಕೇಳ್ತಾಯಿದ್ರೆ ನಮಗೇನು ಅನಿಸುತ್ತೆ ಅಂದರೆ, ಆವಾಗೆಲ್ಲ ಏನೂ ಇರಲಿಲ್ಲ, ಇದೆಲ್ಲ ಏನೂ ಇರಲಿಲ್ಲ, ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಕಲಿತು ಒಂದು ಬಿಸ್ನೆಸ್ ಅಂತ ಶುರು ಮಾಡಿ ಮುಂದೆ ಬರ್ತಿದ್ವಿ. ಈಗ ಆ ಥರ ಇಲ್ಲ, ಫುಲ್ಲು ಯಾವುದೇ ಬಿಸ್ನೆಸ್ ಮಾಡೋಕ್ಕೋದ್ರೂ ಫುಲ್ಲು ಡಿಮ್ಯಾಂಡ್ ಇದೆ. ಆ ಫುಲ್ಲು ಡಿಮ್ಯಾಂಡಲ್ಲಿ ನಾವು ಮೇಲೆ ಬರಬೇಕಂತಂದರೆ ನಾವು ಯಾವುದಾದ್ರೂ ಫ್ಯಾಷನ್ ಮೇಟಾಗಿ ಮಾಡಬೇಕು. ಫ್ಯಾಷನ್ ಮೇಟಾಗಿ ನಾವು ಮಾಡಿದ್ವಿ ಅಂತಂದರೆ ಬಿಸ್ನೆಸ್ಸಲ್ಲಿ ಮುಂದೆ ಬರೋಕ್ಕಾಗುತ್ತೆ. ಆ ಫ್ಯಾಷನ್ ಮೇಟಾಗಿ ಮಾಡಬೇಕಂದ್ರೆ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಬೇಕು. ಎಕ್ಸ್ಪೀರಿಯೆನ್ಸ್ ಆಗದೆ ಯಾವ ಕಾರಣಕ್ಕೂ ನಾವು ಮಾಡೋಕ್ಕಾಗಲ್ಲ. ಅದು ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಮಾಡೋರು ಸಡನ್ನಾಗಿ ಇಂಪ್ರೂವ್ ಆಗಿಬಿಟ್ರು ಅಂದರೆ ಅದು ಅವ್ರ ಲಕ್ ಅಷ್ಟೇ. ದಯವಿಟ್ಟು ಯಾರ್ಯಾರ್ದೋ ಮಾತು ಕೇಳಿಕೊಂಡು ಏನೇನೋ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಮಗೆ ಅಂತ ಒಂದು ಜೀವನ ಇರುತ್ತೆ, ಅದನ್ನು ನಾವು ಯಾವ ಥರ ಇಂಪ್ರೂವ್ ಮಾಡೋದು ಅಂತ ನಾವೇ ತಿಳ್ಕೊಬೇಕಷ್ಟೇ. ನಮ್ಮ ಸಿಚುಯೇಷನ್ ಅಕ್ಕಪಕ್ಕ ಯಾವ ಥರ ಸಿಚುಯೇಷನ್ ಇದೆ, ಯಾವ ಥರ ವಾತಾವರಣ ಇದೆ, ನಾವಿರೋ ಏರಿಯಾ ಯಾವ ಥರ ಇದೆ, ಮತ್ತು ನಮ್ಮ ಕಡೆ ಅಕ್ಕಪಕ್ಕ ಟೈಲರ್ಸ್ ಯಾವ ಥರ ಇದ್ದಾರೆ, ಅದನ್ನು ನೋಡಿ ಅದ್ರ ತಕ್ಕನಾಗೆ ನಾವು 10 ರೂಪಾಯಿ ಕಮ್ಮಿ ಆದರೂ ಪರವಾಗಿಲ್ಲ, ನಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು ಅನ್ನೋರು, ಉತ್ಸಾಹ ಇರೋರು ಇಂಪ್ರೂವ್ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಅಷ್ಟೇ ಏನಾದರೂ ಒಂದು ಅಚೀವ್ ಮಾಡಿ, ಸುಮ್ಮನೆ ಅಂತೂ ಕೂರಬೇಡಿ. ಯಾರ್ಯಾರು ಏನೇನು ಟಿಪ್ಸ್ ಹೇಳ್ಕೊಡ್ತಾರೆ, ಟ್ರಿಕ್ಸ್ ಹೇಳ್ಕೊಡ್ತಾರೆ ಅದನ್ನೆಲ್ಲ ಫಾಲೋ ಅಪ್ ಮಾಡಿ.
ಕನ್ನಡದವರು, ಎಕ್ಸ್ಪೆಷಲಿ ಕನ್ನಡದವರಂತೂ ಕಲೀಲೇಬೇಕು ದಯವಿಟ್ಟು. ಯಾಕಂದರೆ ಕನ್ನಡದಲ್ಲಿ ಯಾರೂ ಹೇಳ್ಕೊಡಲ್ಲ ಎಂಬ್ರಾಯ್ಡ್ರಿನ, ನಾವಿದೇ ಫಸ್ಟ್ ಹೇಳ್ಕೊಡ್ತಾ ಇರೋದು. ಅನ್ಯ ಭಾಷೆಗಳಿಗೂ ಕೂಡ ನಾನು ಹೇಳ್ತೀನಿ ಕಲೀರಿ ಅಂತ, ಆದರೆ ಕನ್ನಡದವ್ರಿಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ನಾವು ಮುಂದೆ ಬರಬೇಕು, ನಮ್ಮಲ್ಲೂ ಕಲೆ ಇದೆ ಅನ್ನೋದನ್ನ ಪ್ರೂವ್ ಮಾಡಬೇಕು ನಾವು. ದಯವಿಟ್ಟು ಎಲ್ಲರೂ ಅಷ್ಟೇ ನನ್ನ ವೀಡಿಯೋ ನೋಡಿ, ನಾನು ಒಬ್ಳದೇ ವೀಡಿಯೋ ನೋಡಿ ಅಂತ ನಾನು ನಿಮ್ಗೆ ಹೇಳಲ್ಲ. ನಿಮ್ಗೆ ಯಾವ್ಯಾವ ವೀಡಿಯೋ ಸಿಗುತ್ತೆ ಅದನ್ನು ನೋಡ್ತಾಯಿರಿ, ಅವ್ರು ಹೇಳ್ಕೊಡೋ ಟ್ರಿಕ್ಸ್ನೆಲ್ಲ ನೀವು ಕಲಿತಾಯಿರಿ, ನೀವು ಮುಂದೆ ಬರೀಬೇಕು. ನೀವು ಹೆಣ್ಮಕ್ಳು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಮಕ್ಕಳು ನಮಗೂ ಇದ್ದಾರೆ, ಸಂಸಾರ ಅನ್ನೋದು ನಮಗೂ ಇದೆ. ನಾವು ಎಷ್ಟು ಕಷ್ಟಪಡ್ತಾ ಇರಬೇಕು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಕಷ್ಟಪಡದೆ ಯಾವತ್ತೂ ಮುಂದೆ ಬರೋಕ್ಕಾಗಲ್ಲ, ಕಷ್ಟಪಡಬೇಕು, ಮುಂದೆ ಬರಬೇಕು. ನಾವು ಒಂದು ಅಚೀವ್ ಅಂತ ಮಾಡಿದಾಗ ಕಷ್ಟ ಎಲ್ಲ ಯಾಕಡೆ ಹೋಗುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಯಾಕಂದರೆ ನಾವು ಕಷ್ಟಪಡೋದು ಯಾವುದು ನಮಗೆ ಗೊತ್ತಾಗೋದೇ ಇಲ್ಲ ಆ ಟೈಮಲ್ಲಿ. ಯಾಕಂದರೆ ಲೈಫಲ್ಲಿ ಒಂದು ಅಚೀವ್ಮೆಂಟ್ ಅಂತ ಮಾಡಿದ್ರೆ, ಒಂದು ಹೆಸರು ಅಂತ ಉಳ್ಕೊಂಡ್ರೆ ನಾವು ಮನುಷ್ಯ ಆಗಿ ಹುಟ್ಟಿ ನಾವು ಸಾರ್ಥಕ ಆಗುತ್ತೆ. ಇಲ್ಲಾಂದರೆ ಸುಮ್ಮನೆ ಟೈಮೆಲ್ಲ ವೇಸ್ಟ್ ಮಾಡ್ತಾಯಿದ್ರೆ ಸುಮ್ಮನೆ ವ್ಯರ್ಥ ಆಗುತ್ತಲ್ವ. ಅದಕ್ಕೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಇದನ್ನ ವೀಡಿಯೋದಲ್ಲಿ ಇವಾಗ ತೋರಿಸ್ತೀನಿ. ದಯವಿಟ್ಟು ಪ್ರಾಕ್ಟೀಸ್ ಮಾಡೋಕ್ಕೆ ಬರದೇ ಇರೋರು ಪ್ರಾಕ್ಟೀಸ್ ಮಾಡಿ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಇನ್ನು ಏನೇನು ವಿಷಯಗಳು ನಿಮಗೆ ಬೇಕು, ಯಾರ್ಯಾರಿಗೆ ಏನೇನು ಗೊತ್ತಾಗ್ತಾಯಿಲ್ಲ ಅದನ್ನು ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಅಂತ. ಆಮೇಲೆ ನೆಕ್ಸ್ಟು ಬಿಸ್ನೆಸ್ಸು ಯಾವ ಥರ ಮಾಡೋದು ಅಂತ ಒಂದು ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಒಂದು ಶಾರ್ಟಾಗಿ ಹೇಳಬೇಕು ಅಂತಂದರೆ ಏನು ಯಾವ ಥರ ಬಿಸ್ನೆಸ್ ಮಾಡೋದು ಅಂದರೆ, ಆದಷ್ಟು ಇವಾಗ ನೀವು ಬೇಸಿಕ್ ಆಗಿದ್ದರೆ, ಇವಾಗ ಕಲ್ತಿದ್ದೀರ ಟ್ರೈನಿಂಗು 1 ಇಯರ್ 2 ಇಯರ್ ಆಗಿದೆ ಅಂದರೆ ಮನೇಲೇ ನೀವು ಬಿಸ್ನೆಸ್ನ ಶುರು ಮಾಡಿ. ಬಟ್ಟೆ ಹೊಲಿಯೋದು ಒಂದೇ ಅಂತಲ್ಲ, ಕುಚ್ಚಾಕಿ, embroidery ಮಾಡಿ, hand embroidery ಹಾಕಿ, ಮತ್ತು ಪೀಸ್ ವರ್ಕ್ ಕೆಲಸ ಮಾಡಿ, ಬ್ಲೌಸ್ ಸ್ಟಿಚ್ ಮಾಡಿ, ಪ್ರತಿಯೊಂದು ಕೆಲಸ ಮಾಡ್ತಾಯಿರಿ. ಅದ್ರ ಜೊತೆಗೆ ಇದನ್ನು ಬಿಡಬೇಡಿ, ಇದನ್ನು ಮಾಡಿ. ಅಯ್ಯೋ ನಾವು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಮಾಡೋಕ್ಕಾಗುತ್ತಾ, ಆಗಲ್ಲಪ್ಪ, ತುಂಬ ರಿಸ್ಕ್ ಆಗುತ್ತೆ ಅಂತ ನೀವು ತುಂಬ ಜನ ಕ್ವಶನ್ಸ್ ಮೈಂಡಲ್ಲಿ ಬರ್ಬೋದು. ಯಾವ ರಿಸ್ಕು ಆಗಲ್ಲ, ಕಲಿತೀನಿ ಅನ್ನೋ ಕಾನ್ಫಿಡೆನ್ಸ್ ನಮ್ಗೆ ಬಂತು ಅಂತಂದರೆ ಯಾವ ಕಾರಣಕ್ಕೂ ನಮಗೆ ರಿಸ್ಕ್ ಅನಿಸುತ್ತೆ, ಆದ್ರಾಗುತ್ತೆ, ಪರವಾಗಿಲ್ಲ, ನಾವು ಏನಾದರೂ ಒಂದು ಅಚೀವ್ ಮಾಡಬೇಕಷ್ಟೇ, ಅದನ್ನು ಮಾತ್ರ ಇಟ್ಕೊಳ್ಳಿ ಮನಸ್ಸಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನೋಡಿ, ನಾನು ಎಷ್ಟು ನೀಟಾಗಿ ಡಿಸೈನ್ಸ್ನ ಟ್ರೇಸ್ ಮಾಡ್ಕೋತಾ ಇದ್ದೀನಿ ಅಂತ. ಈ ಥರ ನೀವು ಟ್ರೇಸ್ ಮಾಡೋದನ್ನು ಮಾಡ್ತಾಯಿದ್ರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಿಮ್ಮ ಹ್ಯಾಂಡು ಡ್ರಾಯಿಂಗ್ಗೆ ಮೂವ್ಮೆಂಟ್ ಆಗೋಕ್ಕೆ ಶುರು ಆಗುತ್ತೆ. ಯಾಕಂದರೆ ನಾವು ಈ ಫೋನಲ್ಲಿ ತಿದ್ದಿ ತಿದ್ದಿ ನಾವು ಇವಾಗ ಅಕ್ಷರ ಅಭ್ಯಾಸ ಮಾಡ್ತಿದ್ವಿ ಗೊತ್ತಾ, 1ನೇ ಕ್ಲಾಸ್ 2ನೇ ಕ್ಲಾಸಲ್ಲೆಲ್ಲ ಐನಾ ಆ ಅಕ್ಷರದ ಮೇಲೆ ಅಕ್ಷರ ಬರೆದು ಪ್ರಾಕ್ಟೀಸ್ ಮಾಡ್ತಿದ್ವಲ್ಲ, ಆ ಥರ ಇದು ಪ್ರಾಕ್ಟೀಸ್ ಆಗುತ್ತೆ. ಆವಾಗ ನಮಗೇನಾಗುತ್ತೆ, ಡ್ರಾಯಿಂಗ್ ಬರದೇ ಇರೋರು ಕೂಡ ಡ್ರಾಯಿಂಗ್ ಮಾಡ್ಬೋದು. ಅದನ್ನು ನಾನು ಮೇನ್ ಇಂಪಾರ್ಟೆಂಟಾಗಿ ಒಂದು ವಿಷಯನ ನಾನು ಇದನ್ನು ನಿಮ್ಗೆ ಹೇಳಬಲ್ಲೆ. ಇದನ್ನು ಒಂದೇ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲ್ಲ, ಈ ಡಿಸೈನ್ನ 2 ವಿಡಿಯೋದಲ್ಲಿ ತೋರಿಸ್ಬೇಕು. ಯಾಕಂತಂದರೆ ಇದು ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ನೋಡೋರು ಕೂಡ ತುಂಬ ಅಯ್ಯೋ ಇಷ್ಟೊಂದು ಡಿಲೇ ಆಗ್ತಾಯಿದೆ ಅಂತ ಅಂದ್ಕೊಬಿಡ್ತೀರಾ. ಅದಕ್ಕೆ ಇವಾಗ ಒಂದೆರಡು ಡಿಸೈನ್ ಹಾಕಿ ತೋರಿಸ್ತೀನಿ, ಅದನ್ನು ಪ್ರಾಕ್ಟೀಸ್ ಮಾಡೋರು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಿಮಗೂ ಕೂಡ ಬರುತ್ತೆ.
ನೋಡಿ, ಈ ಥರ ಪ್ರಾಕ್ಟೀಸ್, ಈ ಥರ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಫ್ಲವರ್ ಫಿಲ್ಲಿಂಗ್ ಮಾಡಬೇಕಾದ್ರೆ, ಇದು ರೊಟೇಷನ್ ಮಾಡ್ಕೊಳ್ಬೇಕಾದ್ರೆ ರಿಂಗ್ನ ನಿಮ್ಗೆ ಕಷ್ಟನೇ ಆಗೋದಿಲ್ಲ, ತುಂಬ ಈಸಿ ಆಗುತ್ತೆ. ರಿಂಗ್ ರೊಟೇಷನ್ ಮೇಲೆ ನಿಮ್ಮದು ಡಿಸೈನು ನಿಂತ್ಕೊಳ್ಳುತ್ತೆ. ರಿಂಗ್ ಯಾವ ಥರ ರೊಟೇಟ್ ಮಾಡ್ತೀರೋ ಆ ಥರ ನಿಮ್ಮದು ಡಿಸೈನು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಟೆನ್ಷನ್ ಅಡ್ಜಸ್ಟ್ ಮಾಡಿ ಒಂದು ಸೂಪರ್ ಟ್ರಿಕ್ ಇದೆ, ಅದು ಆ ಟ್ರಿಕ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಏನು ಟ್ರಿಕ್ ಅದು ಅಂತಂದರೆ ಏನಪ್ಪ, ಇದು ಟೆನ್ಷನಲ್ಲಿ ಯಾವ ಥರ ಮ್ಯಾಜಿಕ್ ಮಾಡ್ಬೋದು, ಈ ಟೆನ್ಷನ್ ಇದೆಯಲ್ಲ, ಈ ಟೆನ್ಷನಲ್ಲಿ ಯಾವ ಥರ ಮ್ಯಾಜಿಕ್ ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಮ್ಯಾಜಿಕ್ ನೋಡಿದ್ರೆ ಈ ಥರ ಎಲ್ಲ ಮಾಡ್ಬೋದಾ ಅದು ಮ್ಯಾಜಿಕ್ ಅಂತ ನಿಮಗೆ ಅನಿಸುತ್ತೆ. ಆ ಮ್ಯಾಜಿಕ್ ಎಲ್ಲ ನಾನು ನಿಧಾನಕ್ಕೆ ಹೇಳ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹೇಳ್ಕೊಡೋಕ್ಕಾಗಲ್ಲ. ದಯವಿಟ್ಟು ಜಾಸ್ತಿ ಬಿಸ್ನೆಸ್ ನಾನು ಯಾವ ಥರ ಮಾಡೋದು embroidery ಮಿಷಿನ್ ತೊಗೊಂಡು ಅಂತ ನೀವು ಕೇಳ್ತಾ ಇದ್ದೀರಾ. ಬಿಸ್ನೆಸ್ ಯಾವ ಥರ ಮಾಡೋದು ಅಂತಂದರೆ ಫಸ್ಟು ನೀವೇನು ಮಾಡಬೇಕಂತಂದರೆ ಬ್ಲೌಸು ಸ್ಟಿಚ್ ಮಾಡ್ತಾ ಇರೋರು, ಇದೆರಡು ಡಿಸೈನ್, ಎರಡು ಡಿಸೈನ್ ಬ್ಯಾಲೆನ್ಸ್ ಇದೆ, ಅದು ಇಲ್ಲಿ ನಂಬರ್ ಬರ್ತಾಯಿದೆ, ಅದನ್ನು ನಾನು ಕ್ಲಿಯರ್ ಮಾಡಿ ಮತ್ತು ನೆಕ್ಸ್ಟು ನಾನು ಟ್ರೇಸ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಈ 4 ಡಿಸೈನ್ಸ್ನ ನಾನು ಟ್ರೇಸ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ನಾನು ಡಿಸೈನ್ನ ಶುರು ಮಾಡ್ತಾಯಿದ್ದೀನಿ. ಯಾರೋ ಕಮೆಂಟ್ಸಲ್ಲಿ ಒಬ್ಬರು ಹಾಕಿದ್ರು, ಮೇಡಮ್ ಪಿಂಕ್ ಕಲರ್ ಯೂಸ್ ಮಾಡಿ ಎಲ್ಲೋಗಿ ಅಂತ, ಅದಕ್ಕೆ ನಾನು ಅವ್ರಿಗೋಸ್ಕರ ಪಿಂಕ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಾನು 1 2 3 4 ಈ 4 ಡಿಸೈನ್ಸ್ನ ತೋರಿಸ್ತೀನಿ. ಆದರೆ ವೀಡಿಯೋ ಏನಾದರೂ ಲೆಂತ್ ಆಗಿಲ್ಲ ಅಂತಂದರೆ 5 ಡಿಸೈನ್ಸ್ನ ತೋರಿಸ್ತೀನಿ. 5 ಡಿಸೈನ್ಸ್ನ ಒಂದು ಫುಲ್ಲು ಬಟ್ಟೆ ಮೇಲೆ ಪ್ರಾಕ್ಟೀಸ್ ಮಾಡಿ. ದಯವಿಟ್ಟು ನೀವು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ಸ್ಟೇಟಸಲ್ಲಿ ಹಾಕ್ತೀನಿ. ಅಮೌಂಟ್ ಕೊಟ್ಟು ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ ನೀವು ಡಿಸೈನ್ನ ಪ್ರಾಕ್ಟೀಸ್ ಮಾಡಿ ಅವ್ರಿಗೆ ಕಳಿಸ್ತೀರಾ. ಅಮೌಂಟ್ ಇಲ್ದಂಗೆ ನಾವು ನಿಮಗೆ ಕ್ಲಾಸ್ ಹೇಳ್ಕೊಡ್ತಾ ಇದ್ದೀವಿ. ಒಂದು ಫೋಟೋ ಪ್ರಾಕ್ಟೀಸ್ ಮಾಡಿ ಒಂದು ಫೋಟೋ ಕ್ಲಿಕ್ ಮಾಡಿ ವಾಟ್ಸಪ್ ಕಳ್ಸೋಕ್ಕಾಗಲ್ಲ ಅಂದರೆ ಯಾವ ಥರ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಗೊತ್ತಾಗಲ್ಲ. ಯಾಕೆ ಪದೇ ಪದೇ ನಾನು ಪ್ರಾಕ್ಟೀಸ್ ಮಾಡಿ ಫೋಟೋ ಕಳಿಸ್ತೀನಿ ಅಂತ ಕೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಫಿನಿಶಿಂಗ್ ಯಾವ ಥರ ಇದೆ, ನೀವೇನು ಮಿಸ್ಟೇಕ್ ಮಾಡ್ತಾಯಿದ್ದೀರ ಅಂತ ನಾನು ನಿಮ್ಗೆ ತಿಳ್ಸೋಕ್ಕೆ ನಂಗೆ ತುಂಬ ಆರ್ಡರ್ಸ್ ಇದೆ. ಎಷ್ಟು ಆರ್ಡರ್ಸ್ ಇದೆ ಅಂದರೆ ಆರ್ಡರ್ಸ್ ಜೊತೆಗೂ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಹಳ್ಳಿಯಿಂದ ಡೆಲ್ಲಿವರೆಗೂ ನಾವು embroidery ಕಲಿಸ್ಬೇಕು ಅಂತ. ಹಳ್ಳಿಯಿಂದ ಡೆಲ್ಲಿವರೆಗೂ embroidery ಕಲಿಸೇ ಕಲಿಸ್ತೀನಿ, ಬಿಡಲ್ಲ. ನಾನು ಒಬ್ಬಳೇ ಎಲ್ಲ ಮಾಡ್ತಾಯಿರೋದು. ಆದರೆ ನನಗೆ ಒಂದು ಭರವಸೆ ಇದೆ, ಆ ಮಾದೇಶ್ವರ ನನ್ನ ಕಾಪಾಡೇ ಕಾಪಾಡ್ತಾನೆ ಅನ್ನೋ ಒಂದು ಭರವಸೆ ನನಗಿದೆ. ಎಷ್ಟು ಆಗುತ್ತೋ ಅಷ್ಟು ಸಾಧ್ಯವಾಗಿ ಎಲ್ಲರಿಗೂ ನಾನು ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ, ನಾನು ಶುರು ಮಾಡ್ತೀನಿ ಇದು ವೀಡಿಯೋನ. ಇವಾಗ ನಾನು ಇದು ಸ್ವಲ್ಪ ಇದು ಕಾಣೋ ಥರ, ಇದು ಸ್ವಲ್ಪ ಇದು ಲಿವರ್ ಅಂತ ಹೇಳಿ, ಈ ಲಿವರ್ನ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ನೋಡಿ. ಇವಾಗ ಅದು ಥ್ರೆಡ್ಡು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾನು ಚೇಂಜಸ್ ಮಾಡಿದೆ. ಇವಾಗ ತೋರಿಸ್ತೀನಿ ನಾನು ಹೆಂಗೆ ಡ್ರಾ ಮಾಡ್ಕೊಂಡಿದ್ದೀನೋ ಅದ್ರ ಮೇಲೆ ಇರಿಸ್ತೀನಿ. ಆ ಥರನೇ ನೀವು ಮಾಡಬೇಕು. ನಾನು ಲಿವರ್ ಅಡ್ಜಸ್ಟ್ಮೆಂಟ್ ಮಾಡೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ, ಕೊಲೇಜ್ ವಿಡಿಯೋದಲ್ಲಿ. ಒಂದರಲ್ಲಿ ಲಿವರ್ ಅಡ್ಜಸ್ಟು, ಇನ್ನೊಂದರಲ್ಲಿ ಇದು ಸ್ಮಾಲ್ ಸೈಜಲ್ಲಿ ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಈ ಥರ ಎಲ್ಲ ಆಗೋದು ಸಹಜ. ನೋಡಿ ಇಲ್ಲಿ ಇವಾಗ ಯಾಕೆ ಮೇಡಮ್ ಥ್ರೆಡ್ ಕಟ್ ಆಗುತ್ತೆ ಪದೇ ಪದೇ ಅಂತಿದ್ರಲ್ಲ, ನೋಡಿ ಇಲ್ಲಿ ಥ್ರೆಡ್ಡು ಇದು ಇಲ್ಲಿ ನುಲ್ಕೊಂಡಿದೆ, ಅದಕ್ಕೆ ಥ್ರೆಡ್ ಆ ಥರ ನುಲ್ಕೊಂಡಿದ್ರು ಆ ಥರ ಥ್ರೆಡ್ಡು ಕಟ್ ಆಗುತ್ತೆ. ನಾನು ಅದನ್ನ ಸರಿಪಡಿಸ್ಕೊತಾ ಇದ್ದೀನಿ. ಥ್ರೆಡ್ನ ಮಾಡಬೇಕಾದ್ರೇ ಗೊತ್ತಾಗೋದು ಏನು ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಅದನ್ನ ಸರಿ ಮಾಡಿಕೊಂಡು ಇಲ್ಲಿ ಥ್ರೆಡ್ ಹಾಕೋತಾ ಇದ್ದೀನಿ. ನೋಡಿ ಮತ್ತೆ ತಗ್ಲಾಕೋತು. ಅದು ಫ್ರಂಟ್ ಸೈಡಿಂದ ಅದು ಮಾಡಿಸ್ಕೋಬೇಕು, ಸ್ವಲ್ಪ ಇನ್ನೂ ಮಾಡಿಸ್ಕೊಂಡಿಲ್ಲ, ಒಂದೊಂದೇ ಮಾಡಿಸ್ಕೋಬೇಕಲ್ವ, ಎಲ್ಲ ಒಂದೇ ಸರಿ ಮಾಡಿಸ್ಕೊಳಕ್ಕಾಗಲ್ಲ. ಅದು ಮಾಡಿಸ್ಕೋತೀನಿ ಒಂದು ಸರಿ. ಅದು ಯಾವ ಥರ ಸೆಟ್ಟಿಂಗ್ಸ್ ಮಾಡ್ತಾಯಿದ್ದೀವಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇ ಟ್ರಿಕ್ಸ್ ಇರೋದು. ಇದು ರೈಸ್ ಸ್ಟಿಚ್ ಅಂತ ಹೇಳಿ. ಮತ್ತೆ ದಾರ ಇದಾಯಿತು ನೋಡಿ. ಇವಾಗ ಇಲ್ಲಿ ರಿಂಗ್ ಬಂದು ಇಲ್ಲಿ ತಗ್ಲಾಕೋತಾ ಇದೆ. ಆದರೆ ನಾನು ಇವಾಗ ಪೊಸಿಷನ್ ಚೇಂಜ್ ಮಾಡ್ಕೋತೀನಿ. ಇದು ಟ್ರಿಕ್ಸು, ಈ ಥರ ಡೈರೆಕ್ಷನ್ ಯಾವ ಕಡೆಗೆ ಇದಾಗುತ್ತೋ ಆ ಕಡೆಗೆ ಚೇಂಜ್ ಮಾಡ್ಕೋತಾ ಇದ್ದೀನಿ. ಇವಾಗ 1 ಆಯಿತು, ರೈಸ್ ಸ್ಟಿಚ್ 1 ಆಯಿತು. ಇದು ಲೆಂತು ಸ್ವಲ್ಪ ಕಮ್ಮಿ ಇದೆ, ಈಗ ಲೆಂತು ಸ್ವಲ್ಪ ದೊಡ್ಡದಾಗಿರೋದನ್ನ ನೋಡಿ ತೋರಿಸ್ತೀನಿ. ಇವಾಗ ನೋಡಿ ಇದು ಹೋಗಿ ಇಲ್ಲಿ ಸಿಕ್ಕೋತಾ ಇದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿಂದನೇ ಶುರು ಮಾಡಿಬಿಡ್ತೀನಿ. ಅಲ್ಲಿಂದನೇ ಶುರು ಮಾಡಿದ್ರೆ ಲಾಸ್ಟ್ ಎಂಡಿಂಗ್ಗೆ ಸರೋಗುತ್ತೆ. ಇದು ಸ್ಟಾರ್ಟಿಂಗ್ಗೆ ಬರೋಲ್ಲ ಯಾವ ಕಾರಣಕ್ಕೂ, ಪ್ರಾಕ್ಟೀಸ್ ಮಾಡಬೇಕು, ಇಲ್ಲಾಂದರೆ ಬರೋದೇ ಇಲ್ಲ. ಇದು ರೈಸ್ ಸ್ಟಿಚ್ಚಲ್ಲೇ ಡಿಫ್ರೆಂಟ್ ಸ್ಟಿಚಸ್ ಇದು. ಈಗ ಹಿಂಗೆ ಓಡಿಸ್ತಾ ಇರ್ತೀನಿ ಅನ್ಕೋ, ಪಟ್ಕಂತ ಅಲ್ಲೇ ಯಾವ ಸ್ಪೇಸಲ್ಲಿ ಎಂಡ್ ಆಗುತ್ತೋ ಅದೇ ಸ್ಪೇಸಲ್ಲಿ ಸ್ಟಾಪ್ ಮಾಡಿಬಿಟ್ರೆ ನಿಮಗೆ ನೀಟಾಗಿ ಬರುತ್ತೆ. ನೋಡ್ಕೊಳ್ಳಿ. ಇವಾಗ ನಾನು ಸ್ಟಾಪ್ ಮಾಡಿದೆ, ಇವಾಗ ಇಲ್ಲಿ ತಗ್ಲಾಕೋತಾ ಇದೆ, ಅದಕ್ಕೆ ನಾನು ಈ ಥರ ತಿರ್ಗಿಸ್ಕೋತಾ ಇದ್ದೀನಿ ಅದು ರಿಂಗ್ನ. ನೋಡಿ ಇದು ಮುಗೀತು. ಒಂದು 4 ಸ್ಟಿಚಸ್ ಇವತ್ತು ತೋರಿಸ್ತೀನಿ, ಮಿಕ್ಕ ಸ್ಟಿಚಸ್ ನಾಳೆ ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಅವಾಗ ನೋಡೋರ್ಗೂ ಇಷ್ಟ ಆಗಲ್ಲ ಅದಕ್ಕೆ. ನೋಡಿ ಇವಾಗ ಇದು ಈ ಥರ ಇದೆ. ಈ ಥರ ಇರೋದನ್ನ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಥರ ಮತ್ತು ಡೈರೆಕ್ಷನ್ ಈ ಥರ ಚೇಂಜು ನೋಡಿ, ಮತ್ತು ಈ ಥರ ಚೇಂಜ್. ಇವಾಗ ಈ ಥರ ನೋಡಿ, ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿದಾಗ ನಾವು ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳೋದನ್ನ ಕಲಿಬೋದು. ಈ ಥರ ಡೈರೆಕ್ಷನ್ನ ಚೇಂಜ್ ಮಾಡ್ಕೊಳ್ಳೋದನ್ನ ನೀವು ಕಲ್ತ್ರಿ ಅಂದರೆ ನೆಕ್ಸ್ಟ್ ಡಿಸೈನ್ ಮಾಡುವಾಗ ನಿಮಗೆ ಆರಿ ರಿಂಗ್ನ ಮೂವ್ ಮಾಡೋಕ್ಕೆ ನಿಮ್ಗೆ ಈಸಿ ಆಗುತ್ತೆ, ಅವಾಗ ಕಷ್ಟ ಆಗಲ್ಲ ನಿಮಗೆ. ನೋಡಿ, ಪ್ರತಿಯೊಂದನ್ನು ಕಷ್ಟಪಡದೆ ಯಾವುದೂ ತುಂಬ ಈಸಿಯಾಗಿ ಬರಲ್ಲ, ಕಷ್ಟ ಪಡೆಯಬೇಕು ಕಣ್ರಿ. ನಾನಿವಾಗ ಇದನ್ನೆಲ್ಲ ಮಾಡಿ ನಿಮ್ಗೆ ತೋರಿಸ್ಬೇಕಂದ್ರೆ ನನಗೆ ಇವಾಗ ಎಷ್ಟು ಕಷ್ಟ ಆಗ್ತಾಯಿದೆ ಹೇಳಿ. ಆದರೆ ಕಷ್ಟ ಅಂತ ಅಂದ್ಕೊಬಿಟ್ರೆ ಯಾವುದೂ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಏನೂ ಅಚೀವ್ ಮಾಡೋಕ್ಕಾಗಲ್ಲ. ಯಾವುದೊಂದನ್ನು ಕಷ್ಟ ಬಂದರೂ ಪರವಾಗಿಲ್ಲ, ತೊಗೊಳ್ಳೇಬೇಕು. ನನ್ನ ರಿಂಗ್ನ ಯಾವ ಥರ ಚೇಂಜ್ ಮಾಡ್ಕೋತಾ ಇದ್ದೀನಿ ಅಂತ ನನ್ನ ಹ್ಯಾಂಡ್ ಮೂಮೆಂಟ್ನ ನೋಡ್ಕೊಳ್ಳಿ, ಓಕೆನಾ? ಇದು ಒಂದು ಬಾರ್ಡ್ರ್ ಲೈನ್ ಆಗುತ್ತೆ, ಇದು ಕೂಡ ಒಂದು ಬಾರ್ಡ್ರ್ ಲೈನ್ ಕ್ರಿಯೇಟ್ ಆಗುತ್ತೆ. ಯಾವ ಥರ ಬಾರ್ಡ್ರ್ ಲೈನ್ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ. ಪ್ರತಿಯೊಂದರಲ್ಲೂ ಫ್ಯಾಷನ್, ನಾವು ಏನೇ ಒಂದು ಕ್ರಿಯೇಟಿವಿಟಿ ಅಂತ ಮಾಡಿದ್ರೆ ಅದರಲ್ಲಿ ಪ್ರತಿಯೊಂದರಲ್ಲೂ ನಾವು ಫ್ಯಾಷನ್ ಏನು ಕ್ರಿಯೇಟಿವಿಟಿ ಮಾಡ್ಬೋದು, ನಾವು ಏನೇ ಒಂದು ಡಿಸೈನ್ ಮಾಡಿದ್ರು ಇದರಲ್ಲಿ ಏನಾದರೂ ಒಂದು ಕ್ರಿಯೇಟಿವ್ ಮಾಡ್ಬೋದಾ ಅನ್ನೋದನ್ನ ಥಿಂಕ್ ಮಾಡಿ ಕ್ರಿಯೇಟ್ ಮಾಡಿ, ಅದು ತುಂಬ ಚೆನ್ನಾಗಿ ಸಕ್ಸಸ್ ಆಗೇ ಆಗುತ್ತೆ. ಸುಮ್ಮನೆ ಅಂತೂ ಕೂರಬೇಡಿ. ಆದರೆ ದಾರ ಕಟ್ಟಾಯಿತು, ಸ್ವಲ್ಪ ಕ್ವಾಲಿಟಿನೂ ಕಮ್ಮಿ ಇದು. ಪ್ರಾಕ್ಟೀಸಿಂಗ್ ಅಂದ್ಬಿಟ್ಟು ಕ್ವಾಲಿಟಿ ಕಮ್ಮಿ ಇರೋದನ್ನೇ ದಾರ ಹಾಕ್ಕೊಂಡಿದ್ದೀನಿ ನಿಮ್ಮ ಪ್ರಾಕ್ಟೀಸಿಂಗ್ ತೋರ್ಸೋಕ್ಕೆ ಅಂತ. ಯಾಕಂದರೆ ನಾವು ಬಂಡವಾಳ ಹಾಕ್ಬೇಕಲ್ವಾ, ಕ್ಲಾಸೆಲ್ಲ ಫ್ರೀಯಾಗಿ ಹೇಳ್ಕೊಡ್ತಾಯಿದ್ದೀವಿ, ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡ್ತಾಯಿದ್ದೀವಿ ನಿಮ್ಮ ಜೊತೆ. ದಯವಿಟ್ಟು ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾಯಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದು ತುಂಬ ಜನ ನೋಡ್ತಾಯಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಯಾರೂ ಹಾಕ್ತಾಯಿಲ್ಲ. ನೋಡಿ, ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಅಂತಂದರೆ ಅದೇ ಕಾರಣ, ದಾರ ಕ್ವಾಲಿಟಿ ಇಲ್ಲ. ಪದೇ ಪದೇ ದಾರ ಕಟ್ಟಾಗ್ತಾ ಇದೆ ಮೇಡಮ್ ಅಂತ ಹೇಳ್ತೀರಲ್ವಾ, ನೋಡಿ ಇವಾಗ ಪದೇ ಪದೇ ಅದಕ್ಕೆ ದಾರ ಕಟ್ಟಾಗ್ತಾ ಇರೋದು. ಲೈವಲ್ಲೇ ಯಾಕೆ ನಾನು ತೋರಿಸ್ತಾ ಇದ್ದೀನಿ ವೀಡಿಯೋಗಳಲ್ಲಿ ಅಂತಂದರೆ, ಇವಾಗ ನಾನು ಮಾಡಿಬಿಟ್ಟು ಇವಾಗ ವೀಡಿಯೋನ ನೆಕ್ಸ್ಟ್ ಅದಕ್ಕೊಂದು ವಾಯ್ಸ್ ಕೊಟ್ಟರೆ ಅದು ಚೆನ್ನಾಗಿರಲ್ಲ, ಅದಕ್ಕೆ ನಾನು ಲೈವಲ್ಲೇ ತೋರಿಸ್ತಾ ಇದ್ದೀನಿ. ಇವಾಗ 3 ಡಿಸೈನ್ ಕ್ರಿಯೇಟ್ ಮಾಡಿದೆ ನಾನು. ಈ 3 ಡಿಸೈನಲ್ಲಿ ಇದೊಂದು ಬಾರ್ಡ್ರ್ ಲೈನ್ ಆಗುತ್ತೆ, ಇದೊಂದು ಲೈನ್ ಆಗುತ್ತೆ. ಈ ಥರ ರೈಸ್ ಸ್ಟಿಚಲ್ಲಿ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಬೋದನ್ನ ತೋರಿಸ್ಕೊಡ್ತೀನಿ. ಮತ್ತು ನೋಡಿ, ಇಲ್ಲಿ ಸೆಂಟ್ರಲ್ಲಿ ಇಲ್ಲೊಂದು ಸ್ಟೋನ್, ಇಲ್ಲೊಂದು ಸ್ಟೋನ್, ಇಲ್ಲೊಂದು ಸ್ಟೋನ್, ಇಲ್ಲೊಂದು ಸ್ಟೋನ್, ಈ ಥರ ಸ್ಟೋನ್ಸ್ನ ಪ್ರಿಕ್ ಮಾಡಿದ್ರೆ ಈ ಡಿಸೈನ್ಗೆ ಎಷ್ಟು ಲುಕ್ ಬರೋದು ಅಲ್ವಾ? ಅಷ್ಟೇ ಆ ಥರ ಕ್ರಿಯೇಟಿವಿಟಿ, ಅದೇ ಟೈಲರ್ಸ್ ಕ್ರಿಯೇಟಿವಿಟಿ ಅಂದರೆ. ಈ ಡಿಸೈನ್ನ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಾರ ಪದೇ ಪದೇ ಕಟ್ಟಾಗ್ತಾ ಇರೋದು, ದಾರ ಕ್ವಾಲಿಟಿ ಇಲ್ಲ, ಮಿಕ್ಕಿದೆಲ್ಲ ಕರೆಕ್ಟ್ ಇದೆ. ನೋಡಿ, ಇವಾಗ ನಾನು ಇದನ್ನು ಫಿಲ್ ಮಾಡ್ಕೊಬಿಡ್ತೀನಿ. ಫಸ್ಟು ಸ್ಟ್ರೈಟ್ ಲೈನ್ನ ಫಿಲ್ ಮಾಡ್ಕೊಬಿಡ್ತೀನಿ. ಅದು ಎಲ್ಲಿಗೆ ಎಂಡಾಗಿದೆಯೋ ಅಲ್ಲಿ ಮಧ್ಯಕ್ಕೆ ಅದನ್ನ ಫಿಲ್ ಮಾಡ್ತೀನಿ. ವಿತೌಟ್ ಪ್ರಾಕ್ಟೀಸಿಂಗ್ ಈ ಸ್ಟಿಚ್ ಬರಲ್ಲ.
ನಾವು ಡ್ರಾ ಮಾಡಿರೋದ್ರ ಮೇಲೆ ಬರಬೇಕು ಅಂತ ಏನಿಲ್ಲ, ಅದ್ರ ಅಕ್ಕಪಕ್ಕ ಬಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಅದು ಬಂದು ನೀಡಲು ಅದ್ರ ಮೇಲೆ ಕೂರ್ಸೋಕ್ಕಾಗಲ್ಲ. ನಾವು ಅದ್ರ ತಕ್ಕನಾಗೆ ಡಿಸೈನ್ನ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಯಾವ ಕಾರಣಕ್ಕೂ ಟ್ರೇಸಿಂಗ್ ಮಾಡಿರೋದ್ರ ಮೇಲೆ ಡಿಸೈನ್ ಫಿಲ್ ಮಾಡ್ತೀನಿ ಅಂದರೆ ಯಾವ ಕಾರಣಕ್ಕೂ ಆಗಲ್ಲ. ಆವಾಗ ನಿಮಗೆ ತುಂಬ ತೊಂದರೆ ಆಗ್ಬಿಡುತ್ತೆ. ಆ ಟ್ರೇಸಿಂಗ್ ಡಿಸೈನ್ ಏನಕ್ಕೆ ಅಂದರೆ ಪ್ರಾಕ್ಟೀಸಿಂಗೋಸ್ಕರ ನಾವು ತಗೊಳ್ಳೋದಷ್ಟೇ. ನೋಡಿ, ಮತ್ತೆ ದಾರ ಇಲ್ಲಿ ಸಿಕ್ಕೋತು ಹಾಕಿರೋ ದಾರದ ಹತ್ರ. ಅದು ಫ್ರಂಟಿಂದ ಒಂದು ಸ್ವಲ್ಪ ನಾನು ನಮ್ಮ ಮನೇಲಿ ಮಾತಾಡ್ಬಿಟ್ಟು ಅದು ಅಲ್ಲಿಗೆ ಒಡೆಸ್ಬಿಟ್ಟು ಗೋಡೆಗೆ ಅದನ್ನ ಫಿಕ್ಸ್ ಮಾಡಬೇಕಾದ್ರೆ ಯಾವ ಥರ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲರಿಗೂ ಅದೇ ತೊಂದರೆ ಆಗ್ತಾಯಿದೆ. ಆಯಿತು, ಇವಾಗ ಅಡ್ಡ ಸ್ಟಿಚ್ ಹೊಡಿತೀನಿ. ಇವಾಗ ಇದು ನೋಡಿ, ಇವಾಗ ರಿಂಗ್ ಇಲ್ಲಿ ತಗ್ಲಾಕೊಳ್ಳುತ್ತೆ. ಇವಾಗ ನೋಡಿ, ಟೆನ್ಷನ್ ಇಲ್ಲಿ ನಾನು ಈ ಟೆನ್ಷನಿಗೆ ಕೆಳಗಡೆ ಬಿಟ್ಟರೆ ನೋಡಿ ಇವಾಗ ಮೂವ್ ಆಗಲ್ಲ, ಇಲ್ಲಿ ಹಿಡ್ಕೊಳ್ಳುತ್ತೆ. ಇವಾಗ ಟೆನ್ಷನ್ ಮೇಲೆ ಎತ್ಕೊಬಿಡಿ. ಇದು ಒಂದು ಟ್ರಿಕ್ಸು, ಇದನ್ನೆಲ್ಲ ಫಾಲೋ ಮಾಡಬೇಕು ನೀವು. ಎಲ್ಲಿಗೆ ಎಂಡಾಗಿದೆಯೋ ಅಲ್ಲಿಗೆ ಫಿಲ್ ಮಾಡಿ. ಇಲ್ಲಾಂದರೆ ನಾನು ಟ್ರೇಸ್ ಮಾಡಿರೋದ್ರ ಮೇಲೆ ಮಾಡ್ತೀನಿ ಅಂತಂದರೆ ಅದು ಆಗದೆ ಇರೋ ಕೆಲಸ. ಯಾಕಂದರೆ ಟ್ರೇಸಿಂಗ್ ಬಗ್ಗೆ ನೀವು ತಲೆ ಕೆಡ್ಸ್ಕೋಬಾರ್ದು. ಟ್ರೇಸಿಂಗ್ ಮೇಲೆ ಮಾಡ್ತೀನಿ ಅಂದರೆ ಡಿಸೈನ್ ಹೆಂಗೆಂಗೋ ಆಗ್ಬಿಡುತ್ತೆ. ನಾವು ಮಿಷಿನ್ನ ಕಂಟ್ರೋಲಿಂಗ್ ತೊಗೊಂಡು ನಮಗೆ ಡಿಸೈನ್ ಯಾವ ಥರ ಪ್ರಾಕ್ಟೀಸ್ ಬೇಕೋ ಆ ಥರ ಮಾಡಬೇಕಾಗುತ್ತೆ. ಥ್ರೆಡ್ಡೆಲ್ಲ ಕಟ್ ಮಾಡಬೇಕು. ತುಂಬ ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ಸ್ವಲ್ಪ ಬಿಡ್ತು ಅಗಲ ಇಟ್ಕೋಬೇಕಾಗಿತ್ತು, ಕಮ್ಮಿ ಇಟ್ಕೊಂಡಿರೋದ್ರಿಂದ ಆ ಪ್ರಾಬ್ಲಮ್ ಆಗಿದೆ, ಪರವಾಗಿಲ್ಲ. ಆದರೆ ನಮ್ಗೆ ಬೇಕಾಗಿರೋದು ಡಿಸೈನ್ ಅಷ್ಟೇ, ಟ್ರೇಸಿಂಗ್ದೇನು ನಮಗೆ ಟೆನ್ಷನ್ ಇಲ್ಲ. ನಾನು ಯಾವ ಥರ ಡಿಸೈನ್ ಮಾಡ್ತಾಯಿದ್ದೀನೋ ಇದೆಲ್ಲ ಮಷಿನ್ ಎಂಬ್ರಾಯ್ಡ್ರಿಲೂ ಬರುತ್ತೆ. ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರ್ಯಾರು embroidery ಪ್ರಾಕ್ಟೀಸ್ ಮಾಡಬೇಕಂತ ಇದ್ದೀರೋ ನಾನು ಡೇ 1ಇಂದ ತೋರಿಸ್ಕೊಟ್ಟಿರೋದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಮಧ್ಯ ಒಂದೊಂದು ಸ್ಟೋನ್ಸ್ ಫಿಟ್ ಮಾಡಿಬಿಟ್ರೆ ಇದು ಒಂದು ಡಿಸೈನ್ ಆಗುತ್ತೆ, ಓಕೆನಾ? ಮಧ್ಯ ಒಂದೊಂದು ಡಿಸೈನ್ ಮಾಡಿಬಿಟ್ರೆ ಇದು ಒಂದು ಡಿಸೈನ್ ಆಗುತ್ತೆ ನೋಡಿ. ಥ್ರೆಡ್ಸ್ ಎಲ್ಲ ಎಕ್ಸ್ಟ್ರಾ ಇರೋದು ಕಟ್ ಮಾಡೇಬೇಕು. ಟ್ರಿಮ್ಮರ್ ತಗೊಳ್ಳಿ, ಕತ್ರಿಗೆ ಸಿಸರ್ಗಿಂತ ಟ್ರಿಮ್ಮರೇ ಬೆಟರು. ಯಾಕಂತಂದರೆ ಟ್ರಿಮ್ಮರ್ ಇದ್ದರೆ ಒಂದು ಥ್ರೆಡ್ ಮಾತ್ರ ಕಟ್ ಮಾಡ್ಬೋದು, ಸಿಸರ್ ಆದರೆ ಬಟ್ಟೆಯನ್ನು ಸೇರಿಸಿ ಕಟ್ ಮಾಡಿಬಿಡ್ತೀರ ಆಮೇಲೆ. ಅದಕ್ಕೆ ಹೇಳ್ತಾ ಇರೋದು, ಇದು ಒಂದು ಪ್ರಾಬ್ಲಮೇ. ಆಮೇಲೆ ಸಿಸರಲ್ಲಿ ಹೋಗಿ ದಾರ ಕಟ್ ಮಾಡೋಕ್ಕೋಗಿ ಬಟ್ಟೆನೇ ಕಟ್ ಮಾಡೋದು, ಇಲ್ಲ ಫುಲ್ಲು ಥ್ರೆಡ್ನೇ ಕಟ್ ಮಾಡಿಬಿಡೋದು, ಆ ಥರ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸಿಸರಲ್ಲೇ ಕಟ್ ಮಾಡಿ.
ಇದು ಟ್ರಿಮ್ಮರ್, ಸಾರಿ ಟ್ರಿಮ್ಮರಲ್ಲೇ ಕಟ್ ಮಾಡಿ. ಫ್ಲೋಲ್ಲಿ ಹೇಳ್ಬಿಟ್ಟೆ, ಸಾರಿ, ಟ್ರಿಮ್ಮರಲ್ಲೇ ಕಟ್ ಮಾಡಿ ಥ್ರೆಡ್ನ. ಒಂದು ಟ್ರಿಮ್ಮರ್ ತೆಗೆದಿಟ್ಕೊಳ್ಳಿ ಚಿಕ್ಕದನ್ನ. ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ನೋಡಿ ಈ ಥರ ಕಟ್ ಮಾಡಿ. ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಈ ಥರ ಕಟ್ ಮಾಡಬೇಕು. ಫಿನಿಶಿಂಗ್ ತುಂಬ ಚೆನ್ನಾಗಿರಬೇಕು. ಫಿನಿಶಿಂಗ್ ಇಲ್ಲಾಂದರೆ ಕಸ್ಟಮರ್ ಯಾರೂ ಬರಲ್ಲ. ಇದನ್ನು ನೀವು ಕಲೀಲೇಬೇಕು. ನೀವು ಇದೆಲ್ಲ ಕಲ್ತ್ರಿ ಅಂತಂದರೆ ನೀವು ಒಂದು ಪರ್ಫೆಕ್ಷನ್ ಬಂದೇ ಬರ್ತೀರಾ. ಯಾಕಂದರೆ ಈ ಥರ ಡೈರೆಕ್ಷನಲ್ಲಿರೋ ಡಿಸೈನ್ಸ್ ಎಲ್ಲ ನಾವು ಕಲ್ತ್ವಿ ಅಂದರೆ ನಾನು ಇಮೇಜ್ ಹಾಕ್ತಾ ಇಟ್ಕೆ ಅನ್ಕೊಬಿಟ್ಟಿರ್ತಾರೆ ಅನ್ಕೋತೀರಲ್ವ, ಅಯ್ಯೋ ಇದು ಕಂಪ್ಯೂಟರ್ embroidery ಬಿಟ್ಟರೆ ನಾರ್ಮಲ್ ಮಿಷಿನ್ ಮಾಡೋಕ್ಕೆ ಆಗಲ್ಲಪ್ಪ, ಈ ಥರ ಡಿಸೈನ್ಸ್ ಹಾಕ್ಬಿಟ್ಟಿದ್ದಾರೆ ಈ ಮೇಡಮು, ಈ ಮೇಡಮ್ ಗೊತ್ತಿದ್ದು ಹಾಕಿದ್ದಾರಾ ಗೊತ್ತಿಲ್ಲದೆ ಹಾಕಿದ್ದಾರಾ, ನಮಗಂತೂ ಗೊತ್ತಾಗ್ತಾನೆ ಇಲ್ಲ ಅಂತ ಅಂದ್ಕೊಂಡಿರ್ತೀರ ಪಕ್ಕ. ಯಾಕಂದರೆ ಈ ಅನುಭವ ನಮಗೂ ಆಗಿದೆ. ಆದರೆ ಇದೆಲ್ಲ ಮಾಡ್ಬೋದು ಕಣ್ರಿ. ಯಾಕೆ ಮನುಷ್ಯನಾಗಿ ಹುಟ್ಮೇಲೆ ಭೂಮಿ ಮೇಲೆ ತಯಾರಿಸೋದೆಲ್ಲ ಮನುಷ್ಯನೇ ತಾನೇ. ಬೇರೆ ಯಾರಾದರೂ ತಯಾರಿಸ್ತಾರ? ದೇವ್ರೇನಾದರೂ ಬಂದು ತಯಾರಿಸ್ತಾನ? ಇಲ್ಲ ತಾನೇ. ಪ್ರತಿಯೊಂದನ್ನು ಮನುಷ್ಯನೇ ತಯಾರಿಸೋದು. ಹಂಗಾಗಿ ನಾವು ಮಾಡ್ಬೋದು. ಈಗ ಇದಂತೂ ಇದು ತುಂಬ ಯೂಸ್ ಆಗುತ್ತೆ ಇದು ಈ ಸ್ಟಿಚ್ಚು. ಇದರಲ್ಲಿ ಎಷ್ಟೊಂದು ಥರ ಡಿಸೈನ್ಸ್ ವರ್ಕ್ ಕೂಡ ಹಾಕ್ಬೋದು. ಇದನ್ನ ತುಂಬ ತೆಳುವಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ತೆಳುವಾಗಿ ಹಾಕ್ತೀನಿ, ನೋಡೋಣ. ಈ ಥರ ಅದನ್ನ ಮಧ್ಯಕ್ಕೆ ಕೂರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ನಿಮಿಷ, ನೀಡಲ್ನ ತೊಗೊಂಡು ಮಧ್ಯಕ್ಕೆ ಕೂರಿಸ್ಕೊಳ್ಳಿ. ನಾನು ಹಾಗೆ ಹೇಳ್ದಂಗೆ ನಾವು ಟ್ರೇಸ್ ಮಾಡಿರೋದ್ರ ಮೇಲೆ ಕೂರಿಸ್ಬೇಕು ಅಂದರೆ ಅದು ತಪ್ಪು. ನಾವು ಸುಮ್ಮನೆ ಡಿಸೈನ್ ಮಾಡ್ತಾ ಹೋಗ್ಬೇಕಷ್ಟೇ. ನಾನು ಕೂಡ ಟೈಲರಿಂಗ್ ಕ್ಲಾಸ್ಗೆ ಆನ್ಲೈನಲ್ಲಿ ಜಾಯ್ನ್ ಆಗಿದ್ದಾಗ ಟೀಚರ್ನ ಎಷ್ಟೊಂದು ಕೇಳಿಕೊಂಡೆ, ಮೇಡಮ್ ಯಾರಾದರೂ ಇದ್ದರೆ embroidery ಮಾಡೋರು ಪ್ಲೀಸ್ ಹೇಳಿ, ನಾನು ಮಷಿನ್ ತೊಗೊಬಿಟ್ಟಿದ್ದೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಯಾರೂ ಹೇಳ್ಕೊಡೋರೇ ಇಲ್ಲ ಅಂತ. ಈ ಥರ ಒಬ್ರು ಯಾರಾದರೂ ಸಿಕ್ಬಿಟ್ಟಿದ್ದಿದ್ರೆ ತುಂಬಾ ಖುಷಿ ಪಟ್ಬಿಡ್ತಿದ್ದೆ. ಯಾಕಂದರೆ ಪ್ರಾಕ್ಟೀಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಆದರೆ ಹೇಳ್ಕೊಡೋರು ಯಾರೂ ಇಲ್ಲ. ನಮ್ಮ ವ್ಯೂವರ್ಸ್ ಎಲ್ಲ ಏನು ಮಾಡ್ತಾಯಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಾಯಿಲ್ಲ. ಯಾರು ಪ್ರಾಕ್ಟೀಸಿಂಗ್ ಮಾಡಿ ಒಂದು ಇಮೇಜು ಇಲ್ಲ ಒಂದು ಮೇಡಮ್ ಈ ಥರ ಪ್ರಾಕ್ಟೀಸ್ ಮಾಡಿದೆ, ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಮಾಡೋದು ಮೇಡಮ್ ಅಂತ ಏನೂ ಹೇಳ್ತಾನೆ ಇಲ್ಲ. ಹಾಗಾಗಿ ನಮಗೇನು ಗೊತ್ತಾಗ್ತಾಯಿಲ್ಲ. ಮತ್ತು ಥ್ರೆಡ್ಡು ಅಲ್ಲಿ ಸಿಕ್ಕೋತು. ಥ್ರೆಡ್ಡಲ್ಲಿ ಸಿಕ್ಕೊಂಡ್ರೆ ನೋಡಿ ಈ ಥರ ಪ್ರಾಬ್ಲಮ್ ಆಗುತ್ತೆ. ಈ ಥರ ಎಕ್ಸ್ಟ್ರಾ ಥ್ರೆಡ್ ಇರೋದನ್ನೆಲ್ಲ ಕಟ್ ಮಾಡಬೇಕು. ಕಟ್ ಮಾಡಿದ್ರೆ ಅದು ನೀಟಾಗಿ ಬರುತ್ತೆ. ಇಲ್ಲಿ ಥ್ರೆಡ್ಡು ನುಲ್ಕೊಬಿಟ್ಟಿದೆ ತುಂಬ, ಅದರಿಂದ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ.
ಈ 4-5 ಸ್ಟಿಚಸ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮ್ಮ ಸ್ಟೇಟಸ್ಗೆ ನೀವೇ ಹಾಕ್ಕೊಳ್ಳಿ, ಅದು ಒಂದು ಹೆಮ್ಮೆ ವಿಷಯ. ಮತ್ತು ಇಲ್ಲಾಂದರೆ ನಾನು ಕಳಿಸ್ತೀನಿ ಅಂದರೆ ವಾಟ್ಸಪ್ಪಲ್ಲಿ ಕಳಿಸಿ, ಅದಂತೂ ನಂಗೆ ತುಂಬಾ ಖುಷಿ. ನಾನು ಖುಷಿ ಪಡ್ತೀನಿ ಅಷ್ಟೇ, ಆ ಇಮೇಜ್ನ ನೋಡಿ ಖುಷಿ ಪಡ್ತೀನಿ ಅಷ್ಟೇ. ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕಾಗಿದೆ ಇದಕ್ಕೆಲ್ಲ, ಯಾಕಂದರೆ ಕಸ್ಟಮರ್ ಬಟ್ಟೆ ಎಲ್ಲ ಹಾಗೆ ಉಳ್ಕೊಬಿಟ್ಟಿದೆ. ಸ್ವಲ್ಪ ಎಂಬ್ರಾಯ್ಡ್ರೀಸು ತುಂಬ ಜಾಸ್ತಿನೇ ಇದೆ, ಅದೆಲ್ಲ ಹಾಕ್ಕೊಡ್ಬೇಕು. ಮೇಡಮ್ ಬಟ್ಟೆ ಯಾವಾಗ ಕೊಟ್ಟು ಕಳಿಸ್ತೀರಾ, ಬಟ್ಟೆ ಯಾವಾಗ ಕೊಟ್ಟು ಕಳಿಸ್ತೀರಾ ಅಂತ ಕೇಳ್ತಾನೆ ಇದ್ದಾರೆ. ಯಪ್ಪ, ಕಸ್ಟಮರ್ ಬಂದ್ಬಿಟ್ರಂತೂ ಮುಗೀತು. ನಿಮಗೋಸ್ಕರ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಯಾರ್ಯಾರು ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿದ್ದಾರೋ ಆಲ್ರೆಡಿ embroidery ಕ್ಲಾಸ್ಗೆ, ಅವ್ರಿಗೂ ಸೇಮ್ ಇದೇ ಇರುತ್ತೆ. ಇದನ್ನು ನೋಡಿದ್ಮೇಲೆ ನಿಮ್ಗೆ ಅನಿಸುತ್ತೆ ಯಾಕಾದರೂ ಆನ್ಲೈನ್ ಕ್ಲಾಸ್ ಜಾಯ್ನ್ ಆದ್ನೋ ಇಷ್ಟೊಂದು ಅಮೌಂಟೆಲ್ಲ ಕೊಟ್ಟು ಅಂತ. ಪರವಾಗಿಲ್ಲ, ಜಾಯ್ನ್ ಆಗಿದ್ದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಪ್ರಾಕ್ಟೀಸ್ ಮಾಡೋದು ತುಂಬ ಇರುತ್ತೆ, ಪ್ರಾಕ್ಟೀಸ್ ಮಾಡಿ ಅಷ್ಟೇ. ತುಂಬ ತೆಳುವಾಗಿ ಹಾಕಿದ್ರದ್ದು ತುಂಬ ಚೆನ್ನಾಗಿರೋದು. ನೆಕ್ಸ್ಟ್ ಸ್ಟಿಚಸ್ಸಲ್ಲಿ ನಾನು ತೆಳುವಾಗಿ ಹಾಕೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಎನ್ಲಾರ್ಜ್ ಆಗಿ ಡಿಸೈನ್ ಹಾಕಬೇಕಾಯ್ತು, ಆದರೆ ಸ್ವಲ್ಪ ಹತ್ತತ್ರ ಹಾಕ್ಬಿಟ್ಟಿದ್ದೀನಿ, ಅದರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿದೆ. ನಾನು ರಿಂಗ್ನ ಯಾವ ಥರ ಡೈರೆಕ್ಷನಲ್ಲಿ ತಿರುಗಿಸ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಫಸ್ಟೇ ಎಲ್ಲೂ ಯಾವುದೇ ಕಾರಣಕ್ಕೂ ಬರಲ್ಲ, ಹೋಗ್ತಾ ಹೋಗ್ತಾನೆ ಬರೋದು. ಕಟ್ ವರ್ಕ್ ಬಂದಿದೆ ಒಂದು ಬ್ಲೌಸು, ಕಟ್ ವರ್ಕ್ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಬರೀ ಸಿಲ್ಕ್ ಥ್ರೆಡಲ್ಲೇ, ಒಂದು ಸ್ಟೋನ್ ಚೈನ್ ಇಲ್ಲ, ಒಂದು ಬಾಲ್ ಚೈನ್ ಇಲ್ಲ, ಏನಿಲ್ಲ, ಜಸ್ಟ್ ಸಿಲ್ಕ್ ಥ್ರೆಡು ಮತ್ತು ಜರಿ ಥ್ರೆಡಲ್ಲಿ ಡಿಸೈನ್ ಮಾಡೋದು ತುಂಬ ಬ್ಲೌಸಸ್ ಬಂದಿದೆ. ಅದನ್ನೆಲ್ಲ ಹಾಕ್ತೀನಿ. ಬೇಸಿಕ್ ಅವರು ಕೂಡ ಆ ಡಿಸೈನ್ನ ಮಾಡ್ಬೋದು. ವೀಡಿಯೋಸ್ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ನಾನು ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾಕೆ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ ಅಂದರೆ, ಇದು ಡಿಸೈನ್ ಮಾಡಬೇಕಾದ್ರೆ ಬಟ್ಟೆ ಎಲ್ಲ ಎಳ್ಕೊಬಿಡುತ್ತೆ, ಅದಕ್ಕೆ ನಾನು ಕ್ಯಾನ್ವಾಸ್ ಪೇಪರ್ ಹಾಕಿದ್ದೀನಿ. ಆಮೇಲೆ ಅದೇ ಥರ ಮಾಡೋಕೆ ಹೊರ್ಟೋಗ್ಬಿಟ್ಟಿದ್ದೀರಾ, ಬಟ್ಟೆ ತುಂಬ ಎಳೆಯುತ್ತೆ ಇದು. ಯಾಕಂದರೆ ಥ್ರೆಡ್ಡು ಜಾಸ್ತಿ ಲೋಡ್ ಮಾಡ್ತೀವಲ್ವ, ಅದಕ್ಕೆ ಬಟ್ಟೆ ತುಂಬ ಎಳೆಯುತ್ತೆ ಇದು. ನಾನು ರಿಂಗ್ನ ಇವಾಗ ಚೇಂಜಸ್ ಮಾಡ್ಕೋತಾ ಇದ್ದೀನಿ ಡೈರೆಕ್ಷನ್ನ, ಯಾಕಂತಂದರೆ ಅದು ಸಿಕ್ಕೋತಾ ಇದೆ ಇಲ್ಲಿ ಬಾಡಿಗೆ ಹೋಗಿ, ಮಷಿನ್ ಬಾಡಿಗೆ ಹೋಗಿ ಸಿಕ್ಕೋತಾ ಇದೆ. ನಾನು ಲಿವರ್ ಅಡ್ಜಸ್ಟ್ಮೆಂಟ್ ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ, ಯಾವ ಥರ ಲಿವರ್ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ನೀವೇ ನೋಡ್ಕೊಳ್ಳಿ. ಅದು ಏನೇ ವೀಡಿಯೋ ನೋಡಿದ್ರು ನೀವು ನಿಮ್ಮ ಲೆಗ್ನ ಕಂಟ್ರೋಲ್ ತೊಗೋಬೇಕಷ್ಟೇ, ಮಷೀನಲ್ಲಿ ಕಂಟ್ರೋಲ್ ತೊಗೊಂಡ್ರೆ. ಆದರೆ ಏನಂದರೆ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ, ಅದನ್ನೂ ತೋರಿಸಿದ್ರೆ ಆಗೋದು ಅನ್ನೋ ಒಂದು ಡೌಟ್ಗೋಸ್ಕರ ಅದನ್ನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ ಅಷ್ಟೇ, ಲಿವರ್ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ.
ನೋಡಿ, ನಾನು ಕಚ್ಚಾಪಿಚ್ಚ ಥರ ಮಾಡ್ತಾಯಿಲ್ಲ. ಆ ಥರ ನಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದಿದ್ರೆ ಅದು ಕಚ್ಚಾಪಿಚ್ಚ ಒಂಥರ ಆ ಥರ ಈ ಥರ ಬಂದ್ಬಿಟ್ಟಿರೋದು. ನನಗೆ ಎಕ್ಸ್ಪೀರಿಯೆನ್ಸ್ ಎಲ್ಲ ಮಾಡಿಕೊಂಡೆ ನಿಮ್ಗೆ ಹೇಳ್ತಾ ಇರೋದು. Without experience thread, extra thread ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಕಾಣಿಸ್ತಾ ಇರ್ಬೋದು ನಾನು ಮಾಡಿರೋ ಡಿಸೈನ್ಸು ಯಾವ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗೂ ಕಮ್ಮಿ ಇಲ್ಲ ಈ ಎಕ್ಸ್ಪೀರಿಯೆನ್ಸು ನನ್ನ ಅನಿಸಿಕೆ ಪ್ರಕಾರ. ಯಾಕಂತಂದರೆ ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ಈ ಥರನೂ ಡಿಸೈನ್ ಹಾಕ್ಬೋದು ಅಂತ ನಿಮ್ಗೆ ಅನಿಸುತ್ತೆ, ಹಾಕ್ಬೋದು. ಯಾವ ಕಾರಣಕ್ಕೂ ಯಾವ ಡಿಸೈನು ಹಾಕ್ದೆ ಇರೋಕ್ಕಾಗಲ್ಲ. ಇದನ್ನು ಸ್ಟಾರ್ ಟೈಪಲ್ಲೆಲ್ಲ ಹಾಕ್ಬೋದು. ಅದು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇದನ್ನು ಯಾರು ಪ್ರಾಕ್ಟೀಸ್ ಮಾಡಿ ನಮ್ಮ ವಾಟ್ಸಪ್ಗೆ ಹಾಕ್ತೀರೋ ಅವರೇ ಅದೃಷ್ಟವಂತರು ಅಂತ. ಯಾಕಂದರೆ ಅಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡಿರ್ತೀರಿ ಅಂತ. ದಯವಿಟ್ಟು ಫೋನ್ ಮಾಡಿ ಮೇಡಮ್ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಕೇಳೋ ಬದಲು ನೀವು ಈ ಥರ ಪ್ರಾಕ್ಟೀಸ್ ಮಾಡಿದ್ರೆ ನನ್ನ ಅನಿಸಿಕೆ ಪ್ರಕಾರ ಕಾಲ್ ಮಾಡ್ತೀರಾ ಅಂತ ನಾನು ಹೇಳ್ತಾ ಇಲ್ಲ. ಕಾಲ್ ಮಾಡಿ ಅದನ್ನು ಇದು ಮಾಡ್ಕೊಳ್ಳೋ ಪ್ರಕಾರ ತಪ್ಪು. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿಬಿಟ್ಟು ಮೇಡಮ್ ಈ ಥರ ಪ್ರಾಬ್ಲಮ್ ಬರ್ತಾಯಿದೆ ಅಂತೇಳಿ ಆವಾಗ ನಾನು ಏನು ಅಂತ ಇಮ್ಮಿಡಿಯೇಟಾಗಿ ಸ್ಪಾಟಲ್ಲೇ ನಿಮಗೆ ಹಾಕ್ಕೊಡ್ತೀನಿ. ಯಾಕಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು ತುಂಬ ಹಲವಾರು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ ಹೊರತು ಬೇರೆಯವ್ರಿಗೆ ಕಾಲ್ ಮಾಡಿದ ತಕ್ಷಣ ಕಾಲ್ ಯಾರೂ ರಿಸೀವ್ ಮಾಡಲ್ಲ. ಆಮೇಲೆ ಅದಕ್ಕೆ ಬೇಕಾಗಿರೋ ಸೊಲ್ಯೂಷನ್ ಕೂಡ ಯಾರೂ ಕೊಡಲ್ಲ. Thank you so much for watching my channel. ನೋಡಿದ್ರಲ್ಲ ಡಿಸೈನು ಇಷ್ಟು ನೀಟಾಗಿ ಫಿಲ್ ಮಾಡಿದ್ದೀನಿ ಅಂತ. ಈ 4 1 2 3 4 5 ಈ 5ನ ನಾಳೆ ಹೇಳ್ಕೊಡ್ತೀನಿ, ಓಕೆನಾ? ಒಂದು ಕ್ಲಾಸ್ಗೆ 5 ಸ್ಟಿಚಸ್ ಅಷ್ಟೇ ನಾನು ಹೇಳ್ಕೊಡೋಕ್ಕಾಗೋದು. ಯಾಕಂತಂದರೆ ಆ 5 ಸ್ಟಿಚಸ್ನೇ ನೀವು ಪ್ರಾಕ್ಟೀಸ್ ಮಾಡಿ ನಾನು ಫೋಟೋಸ್ ಅಪ್ಲೋಡ್ ಮಾಡಿಬಿಟ್ರಿ ಅಂದರೆ ಅದೊಂದು ದೊಡ್ಡ ಸಾಧನೆ ಮಾಡೋದು ಆ ಥರ. Thank you so much.
ಮಗು ಎದ್ದೇಳುತ್ತೆ.
ಆದ್ರೆ ಈಗ ಈ ತೊಂದರೆ ಇಲ್ಲ. ಹಳೆಯ ಗುಡ್ ನೈಟ್ ನ ಹೋಲಿಕೆಯಲ್ಲಿ ಹೊಸ ಗುಡ್ ನೈಟ್ ನ ಅಡ್ವಾನ್ಸ್ಡ್ ಫಾರ್ಮುಲಾದಿಂದಾಗಿ ಅದು ಕರೆಂಟ್ ಹೋದ ಮೇಲೆ 2 ಗಂಟೆಗಳ ತನಕ ನಡೆಯುತ್ತೆ.
ಹೊಸ ಗುಡ್ ನೈಟ್.